ಲೇ ಬೋರಜ್ಜ, ಹುಡುಗಲ್ಲ, ಅವನು ಇವನು ಕೋದಂಡನ ಮಗನ್ ಕರ್ಕೊಂಬೋಡೋಗಿ ಹೋಗಿ. ನನ್ನ ಮಗ ಎಲ್ಲ ಇದ್ದಾನೆ, ಬಿಡ್ಬೇಡ, ಅವನು ಎಲ್ಲೇ ಇರಲಿ ಕರ್ಕೊಂಬ ಇಲ್ಲಿ, ಪೊಲೀಸ್ನವ್ರು ಬಂದವ್ರೆ ಅಂತ ಹೇಳು, ತಿಕ್ಕ ಮುಚ್ಕೊಂಡ್ ಬರ್ತಾನೆ.
ಸರಿ ಗೌಡ್ರೆ, ಆತು, ಹೋಗಿ ಕರ್ಕೊಂಬರ್ತೀನಿ, ಇಲ್ಲೇ ಕುತ್ಕೊಳ್ರಿ, ಒಂದ್ 2 ನಿಮಿಷಕ್ಕೆ ಬರ್ತೀನಿ. ಲೇ ಶೇಖರ, ಶೇಖರ, ಯಮ್ಮಣ್ಣಿ ಶೇಖರ್ ಇಲ್ವೇನಮ್ಮ ನಿಮ್ಮ? ಹಾ ಸೋಮಶೇಖರ, ಲೇ ಬಾರ ಇಲ್ಲಿ, ಗೌಡ್ರು ಕರೀತಾ ಇದ್ದಾರೆ.
ತಾತ, ನಾನು ಎಲ್ಗೂ ಬರಲ್ಲ, ನಂಗೆ ಸ್ವಲ್ಪ ಕೆಲಸ ಐತೆ, ನನ್ನ ಫ್ರೆಂಡ್ ಬರ್ತಾ ಇದ್ದಾನೆ, ನಾವು ಸಿರಾಕ್ ಹೋಗ್ಬೇಕು. ಗೌಡ್ರು ಕರೆದ್ರು ಬರಲ್ಲ, ಯಾರು ಕರೆದ್ರು ಬರಲ್ಲ, ಹೋಗು. ಏನಂತೆ, ಯಾಕಂತೆ ಗೌಡ್ರು ಕರಿತಿರೋದು? ಹಾಂ, ಏನು ಸಮಾಚಾರ ಹೇಳು.
ಏನಿಲ್ಲ, ನೀನು ಊರೂರಾಗೆಲ್ಲನ ಹೆಣ್ಮಕ್ಳು ತಗೆಲ್ಲ ಘನಕಾರ್ಯ ಮಾಡಿದ್ಯಲ್ಲ, ಅದಕ್ಕೆ ನಿನಗೊಂದಿಟ್ಟು ಸನ್ಮಾನ ಮಾಡ್ಬೇಕಾಗಿತ್ತು. ಅದಕ್ಕೆ ಹಾರ ಪೇಟ ಇವೆಲ್ಲ ತಂದು ಇಕ್ಕೊಂಡವ್ರಿ. ಗೌಡ್ರ ಇದ್ದಾರೆ, ಆ ಪೊಲೀಸ್ ಸ್ಟೇಷನಿಂದ ಪೊಲೀಸರು ಬಂದವ್ರೆ, ಸೀನಪ್ಪ ಇದ್ದಾನೆ, ಎಲ್ಲರೂ ಇದ್ದಾರೆ. ಬರಾಳ ಕೇಳಿದ್ರು ನಾನು ಬರಾಳಿನಪ್ಪ. ನೀನೇನ ಬರಲಿಲ್ಲ ಅಂದ್ರೆ ಇವಾಗ ಪೊಲೀಸರು ನಿಮ್ಮ ಅಂತಕ್ಕೆ ಬರ್ತಾರೆ. ಯೋಚನೆ ಮಾಡು, ನಿಮ್ಮ ಅಂತಕ್ಕೆ ಪೊಲೀಸ್ನವ್ರು ಬರಲ್ಲ ಅಥವಾ ನೀನೇ ಅಲ್ಲಿಗೆ ಬರ್ತೀಯ? ಹಾಂ, ನೀನು ಬಂದರೆ ಒಳ್ಳೇದು ಅಂತ ನನಗೆ ಅನ್ನಿಸ್ತೈತೆ. ಏನಾರ ಪೊಲೀಸ್ನವ್ರು ಬಂದರೆ ಊರರೆಲ್ಲ ನೋಡ್ತಾರೆ. ಏನ್ ಮಾಡ್ಸ ನೋಡು.
ಇದೇನಜ್ಜ ಹಿಂಗಂತಿದ್ಯಾ? ಪೊಲೀಸ್ನವ್ರು ಬಂದವ್ರೆ? ಅದು ಯಾಕಜ್ಜ? ಹಾಂ, ನಾನೇನಂತದ್ದು ಮಾಡಿಲ್ವಲ್ಲ, ಯಾಕೆ ಹಿಂಗೆ ಮಾತಾಡ್ತಿದ್ಯಾ? ಸನ್ಮಾನ ಮಾಡ್ತಾರೆ ಹಂಗೆ ಹಿಂಗೆ ಅಂತಾನ. ಅಜೋ ನಡಿಯಜ್ಜ, ನಾನೇ ಬತ್ತೀನಿ ಅಲ್ಲಿಗೆ. ತಿರು ನಮ್ಮ ಅಂತಕ್ಕೆ ಪೊಲೀಸ್ನವ್ರು ಬಂದ್ರೆ ಆಮೇಲೆ ಮರ್ಯಾದೆ ಹೋಗೈತೆ. ನಡಿ, ನಾನೇ ಬತ್ತೀನಿ ಅಲ್ಲಿಗೆ. ಬೋರಜ್ಜ ಬೋರಜ್ಜ, ಒಂದು ನಿಮಿಷ ನಿಂತ್ಕೊಳ್ಳಜ್ಜ.
ಯಾಕಲ್ಲ, ಏನಾತಲ್ಲ? ಬಾರ್ಲಾರ ಅಪ್ಪನ್ ಕರೆದವ್ರು ಹೋಗೋಣ.
ಅಲ್ ಕಣಜ್ಜ, ಪೊಲೀಸ್ನವರೆಲ್ಲ ಬಂದೇವ್ರೆ ಅಂದ್ರೆ ಯಾಕೋ ನನಗೆ ಭಯವಾದಂಗೆ ಆಕೈತೆ ಕಣಜ್ಜ. ಹಾಂ, ಯಾಕೆ ಬಂದೇವ್ರಜ್ಜ? ನಾನೇನಜ್ಜ ಅಂತ ತಪ್ಪು ಮಾಡಿದ್ದೀನಿ?
ಯಾಲ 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 ನೊಸ್ಕುನ್ನಿಕಾಯಿ ನನ್ನ ಮಗನೇ. ಆ ಹಂಗಲ್ ಕಳ್ಳ ಶೇಖರ, ಹಾ ನಾನು ಹೇಳೋದು ಕೇಳಿಲಿ. ಈಗ ನೀನು ತಪ್ಪೇ ಮಾಡಿಲ್ಲ ಅಂತಂದ್ರೆ ನಿನಗೆ ಭಯ ಯಾಕೆ? ಹಾ, ಈಗ ಮುಚ್ಕೊಂಡು ನನ್ನ ಹಿಂದೆ ಬಾ, ಇಲ್ಲ ಅಂದ್ರೆ ಪೊಲೀಸ್ನವ್ರು ಬರ್ತಾರೆ. ನಾಟಕ ಎಲ್ಲ ಆಡಕ್ ಹೋಗ್ಬೇಡ. ಹಾ, ನೀನು ಮಾಡಿರೋದೇನು ಅಂತ ನಿನಗೆ ಗೊತ್ತು ತಾನೆ? ಗೊತ್ತಲ್ವಲ್ಲ? ಬಾ ಮಿಕ್ಕೆಂಬ ನನ್ನ ಹಿಂದೆ. ಸರ್ ನಮಸ್ಕಾರ ಸರ್. ಗೌಡ್ರೆ ನಮಸ್ಕಾರ. ಸೀನಣ್ಣಯ್ಯ ನಮಸ್ಕಾರ. ಓ ಏನಪ್ಪ ಸೋಮಶೇಖರ, ಇವತ್ತು ಮರ್ಯಾದೆ ಜಾಸ್ತಿ ಕುಡ್ದಿದ್ಯಲ್ಲಪ್ಪ. ಹಾ, ಏನು ಗೌಡ್ರಿಗೂ ನಮಸ್ಕಾರ ಆಗ್ತೀಯ, ನನಗೂ ನಮಸ್ಕಾರ ಆಗ್ತೀಯ. ಹಾ, ಅದಿರ್ಲಿ, ಏನು ಸಮಾಚಾರ ನಿಂದು? ಊರಾಗ ಜಾಸ್ತಿ ಐತಂತೆ ನಿಂದು. ಹಾ, ಹೇಳು, ನಿನ್ನ ಚರಿತ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತಿ. ಪೊಲೀಸ್ನವ್ರು ಅದಕ್ಕೆ ನಿನ್ನೆ ಹುಡುಕ್ಕೊಂಬಂದೇವ್ರೆ. ನೀನೇ ಹೇಳ್ಚೆ ಇಲ್ಲ ಪೊಲೀಸ್ನವ್ರು ಹೇಳ್ಬೇಕೋ ಯೋಚನೆ ಮಾಡು.
ಇದೇನು ಸೀನಣ್ಣಯ್ಯ ಹಿಂಗೆ ಮಾತಾಡ್ತೀಯ? ನಾನೇನು ತಪ್ಪು ಮಾಡಿದ್ದೀನಿ? ಹಾಂ, ನಾನೇನು ತಪ್ಪು ಮಾಡಿಲ್ಲ.
ತಪ್ಪು ಮಾಡಲಿಲ್ಲ? ಓ, ಹಂಗಾರೆ ಪೊಲೀಸ್ನರಿಗೆ ಟೇಷನ್ನ ಕುಕಂಡ್ ಕುಕಂಡ್ ಬೇಜಾರಾಗೈತೆ, ನಮ್ಮೂರಾಗ ವಾಕಿಂಗ್ ಮಾಡೋಣ ಅಂತ ಬಂದೇವ್ರಿ. ಹಾ, ಅಲ್ವೇನ್ರಿ ಸಾ? ಮಾತಾಡ್ರಿ ಸರ್ ನೀವೇನ.
ಹಲೋ ಮಿಸ್ಟರ್ ರಾಜಶೇಖರ್, ಹಾಂ, ಏನು ತಪ್ಪೇ ಮಾಡಿಲ್ವ ನೀವು? ತಪ್ಪೇ ಮಾಡಿಲ್ವೇನ್ರಿ ನೀವು? ಏನಿಷ್ಟು ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಾ ಇದ್ದೀರಾ? ನಿಜ ಹೇಳ್ರಿ, ನೀವು ತಪ್ಪೇ ಮಾಡಿಲ್ವಾ? ಇಲ್ಲ ಸರ್, ನಾನೇನು ತಪ್ಪು ಮಾಡಿದ್ದೀನಿ ಸರ್? ನಾನು ಯಾವ ತಪ್ಪನ್ನು ಮಾಡಿಲ್ಲ ಸರ್. ಯಾಕೆ ಸರ್ ಹಿಂಗೆ ಕೇಳ್ತಾ ಇದ್ದೀರಾ? ನಾನೇನು ತಪ್ಪು ಮಾಡಿಲ್ಲ ಸರ್. ಹಂಗಾದ್ರೆ ನೀನು ಶಿರಾದಲ್ಲಿ ಕೋಮ್ಲಾ ಅನ್ನೋ ಹುಡುಗಿಗೆ ಚುಡಾಯಿಸಿ ರೇಗಿಸಿ, ಹಾಂ, ಅವಳು ನೀನು ನನ್ನ ಲವ್ ಮಾಡಲಿಲ್ಲ ಅಂದರೆ ನಿನ್ನ ಬಿಡಲ್ಲ ನಾನು, ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕಿ, ಹಾಂ, ನೀನು ನಿಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ಆ ಹುಡುಗಿ ಎದುರಿಸಿ, ಹಾಂ, ಆ ಹುಡುಗಿ ಹೋಗಿ ಅಳ್ತಾ ಹೋಗಿ ಮನೇಲಿ ಹೇಳಿ, ಆ ಹುಡುಗಿ ಮನೆಯವರು ಬಂದು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಿರೋದು. ಹಂಗಾದ್ರೆ ಇದೆಲ್ಲ ಸುಳ್ಳ? ಓ ಸರಿ ಸರಿ ಸರಿ. ಹಂಗಾದ್ರೆ ಆ ಹುಡುಗಿಗೆ ತಲೆ ಸರಿ ಇಲ್ಲ ಅನ್ಸುತ್ತೆ, ಅದಕ್ಕೆ ಆ ಹುಡುಗಿ ಈ ಥರ ಎಲ್ಲ ಮಾಡಿದ್ದಾಳೆ. ಹಾಂ, ಏಯ್ ಲೋಫರ್, ನನಗೆಲ್ಲ ಗೊತ್ತಿದೆ. ನಾಟಕ ಆಡ್ತಿದ್ಯಾ? ನಾಟಕನ ಯಾರ ಹತ್ರ ಮಾತಾಡ್ತಾ ಇದೀಯ? ನನ್ನ ಹತ್ರ? ಹಾಂ, ಪೊಲೀಸ್ ಹತ್ರ ಅವೆಲ್ಲ ಇಟ್ಕೊಂಬಕ್ ಹೋಗ್ಬೇಡ. ಏನು ನಡೆದಿದೆ ಅದು ಮುಚ್ಕೊಂಡು ಹೇಳ್ಬೇಕು, ಇಲ್ಲಾಂದ್ರೆ ಜೈಲು ಜೈಲು ಕಂಬಿ ಎಣಿಸ್ಬೇಕಾಗುತ್ತೆ. ಲಾಕಪ್ ಲಾಕಪ್ ಹಾಕ್ಬಿಡ್ತೀನಿ. ಏನು ತಿಳ್ಕೊಂಡಿದೀಯ ನೀನು? ಹಾಂ, ಮಾತಾಡೋದೇನೀಗ? ಅದೇನೋ ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಿದ್ದಲ್ಲ ಆಗಲೇ, ಈಗ ಮಾತಾಡೀಗ. ತಪ್ಪೇ ಮಾಡಿಲ್ಲ ಒಂದು ತಪ್ಪೇನ? ತಪ್ಪು ಮಾಡಿಲ್ದಲೆ ಅವರು ಸ್ಟೇಷನ್ಗೇನು ಚಂದಕ್ಕೆ ಬಂದು ಕೊಡ್ತಾರ ಕಂಪ್ಲೇಂಟು? ಹಾಂ, ಇಲ್ಲ ಸರ್, ನಾನು ಮಾಡಿಲ್ಲ ಸರ್ ಆ ಥರ ಎಲ್ಲ. ನನ್ನ ಫ್ರೆಂಡ್ಸು ಅದೇ ಥರ ಇದ್ದಾರೆ ಸರ್, ಯಾರು ಎಲ್ಲರೂ ಒಳ್ಳೆಯರೇ. ನಾನು ಯಾರಿಗೂ ಟಾರ್ಚರ್ ಕೊಟ್ಟಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ ಸರ್. ನನ್ನ ಪಾಡಿಗೆ ನಾನು ಕಾಲೇಜ್ಗೆ ಹೋಗ್ತಿದ್ದೆ, ಕ್ಲಾಸು ತಗೊಳ್ಳೋರು, ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬರ್ತಿದ್ದೆ ಸರ್. ನಾನೇನು ಆ ಥರ ಮಾಡಿಲ್ಲ ಸರ್ ಹುಡುಗಿಗೆ. ಲೇ ಹುಡ್ಗ, ಲೇ ಶೇಖರ, ಪೊಲೀಸ್ನವರು ಎಲ್ಲ ತಿಳ್ಕೊಂಡೆ ಬಂದವ್ರು ಕಣ್ಲ ಊರಿಗೆ. ಹಾಂ, ಹಂಗಾರೆ ಪೊಲೀಸ್ನವರು ಒಬ್ರನ್ನ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಅಂದಾಗ ಹಿಂದೆ ಮುಂದೆ ಆಜು ಬಾಜು ತಿಳ್ಕೊಂಬಂಗೆ ಬರ್ತಾರಲ್ಲ, ಏನ್ಲ ಮಾತಾಡ್ತಿದ್ಯಾ ನೀನು? ಈಗ ಅದು ಏನು ನಡೆದೈತೆ, ನೀನೇನು ತಪ್ಪು ಮಾಡಿದ್ಯಾ, ಎಲ್ಲ ಪೊಲೀಸ್ನವ್ರು ತಗೋ ಒಪ್ಕೊಂಬಿಡು. ಹಾಂ, ಈಗ ನೋಡು, ಈ ಸಲ ಏನೋ ನೀನು ಬಿಡು, ನಾನೇ ಹೇಳಿ ಬಿಡಿಸ್ಬಿಡ್ತೀನಿ. ಹಾಂ, ಅದೇನಾಗೈತೆ ಒಪ್ಕೊಂಬಿಡು, ಪೊಲೀಸ್ನವ್ರ ತಗ ಒಪ್ಕ. ಇಲ್ಲ ಸುಳ್ಳು ನಾನು ಮಾಡೇ ಇಲ್ಲ ಹಂಗೆ ಹಿಂಗೆ ಅಂತ ಏನಾದರೂ ನೀನು ಕೊಸರುತ್ತಿದ್ರೆ ನಾನೇ ಹೇಳ್ತೀನಿ, ನೀನು ಹಿಡ್ಕೊಂಡು ಹೋಗಿ ಪೊಲೀಸ್ನ ಜೈಲ್ಗೆ ಹಾಕ್ರಿ ಅಂತಾನೆ. ಏನು ಮಾಡ್ತೀಯ ನೋಡು. ನಿನ್ನ ಪರವಾಗಿ ನಾನು ಇರ್ಬೇಕಾದ್ರೆ ನೀನು ಇನ್ನೂ ತಸಾಗೋಸಿ ಮಾಡ್ಕೊಂಡು ನಿಂತ್ಕೊಂಡ್ರೆ ಇಟ್ಟೊತ್ತು ಯಾವಾಗಲೂ ನೀನು ಪೊಲೀಸ್ ಸ್ಟೇಷನಾಗ ಇರ್ತಿದ್ದೆ. ಸಾಹೇಬ್ರನ್ನ ನಾನೇ ತಡೆದಿರೋದು, ತಡೀರಿ ಸಾ ತಡೀರಿ ಸಾ, ಇದೊಂದ್ಸಲಿ ತಡೀರಿ, ಹೋದ ಹುಡುಗ ಅಧ್ವಾನ ಹಾಕೈತ ಅವನು ಬಾಳು ಅಂತಾನ ನಾನೇ ತಡೆದು ನಿಲ್ಸಿದ್ದೀನಿ. ಅದೇನಾಗೈತೆ ಏನೇನು ಮಾಡಿದೆ ಪೊಲೀಸ್ನವ್ರಿಗೆ ಹೇಳಿ.
ಏಯ್ ಗೌಡ್ರೆ, ನಿನ್ ಪರವಾಗಿ ಮಾತಾಡ್ತಿರ್ಬೇಕಾದ್ರೆ ಅದೇನೈತೆ ಹೇಳ್ಬಿಡ್ಲ ಪೊಲೀಸ್ನರ್ತಗೆ. ಹಾ, ನಿಂಗೆ ಯಾಕಲ್ಲ ಟೆನ್ಷನ್ನು? ಗೌಡ್ರು ನಿನ್ ಪರವಾಗಿ ಮಾತಾಡ್ತಾ ಇದಾರೆ ತಾನೆ, ಪೊಲೀಸ್ನರ್ತೆ ಏನ್ ನಡೆದೈತೆ ಹೇಳ್ಬಿಡು.
ಇಲ್ಲ ಗೌಡ್ರೆ, ಸೀನಪ್ಪರೇ, ಇವನು ಈ ಥರ ಹೇಳಿದ್ರೆ ಬಾಯಿ ಬಿಡೋಂಗೆ ಕಾಣಲ್ಲ. ಇವನ್ನ ನಾನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡೋಗಿ ಅಲ್ಲಿ ಏರೋಪ್ಲೇನ್ ಹತ್ಸಿರೆ ಅವಾಗೆಲ್ಲ ಬಾಯಿ ಬಿಡ್ತಾನೆ.
ಲೇ ಲೇ ಶೇಖರ, ಒಪ್ಕೊಳ್ಳ, ಅದೇನ್ ತಪ್ಪು ಮಾಡಿದೆ ಒಪ್ಕೊಳ್ಳ.
ಹಾಂ, ನೋಡು, ಗೌಡ್ರು ನಿನ್ನ ಪರವಾಗ ಇದ್ದಾರೆ, ಸೀನಪ್ಪನೂ ಇದೆ ನಿನ್ನ ಪರವಾಗಿ. ಈಗ ಪೊಲೀಸ್ನವ್ರನ್ನ ಏನಾದರೂ ಮಾಡಿ ತಡೀತಾರೆ. ಈಗ ನಿನ್ನೇನಾದರೂ ಸ್ಟೇಷನ್ನಿಗೆ ಕರ್ಕೊಂಡೋದ್ರೆ ಊರು ತುಂಬ ಸುದ್ದಿ ಹಾಕೈತ್ಕೊಂಡಿದ್ದು. ಹಾಂ, ಆಮೇಲೆ ನಿನ್ನ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ. ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಇಸ ಕುಡ್ ಸತ್ತೋಗ್ಬಿಡ್ತಾರೆ. ಅದಕ್ಕೆ ಒಪ್ಕೊಂಬಿಡು. ಏನಾಗೈತೆ, ಏನು ಮಾಡಿದ್ಯ ಎಲ್ಲ ಹೇಳ್ಕೊಂಬಿಡು. ಹಾಂ, ಇದೊಂದ್ಸಲಿ ಗೌಡ್ರು ನಿಂತ ಕಾಪಾಡ್ತಾರ್ ಕಣೋ ನಿನ್ನ. ಒಪ್ಕೊಳ್ಳ, ನನ್ನ ಮಾತು ಕೇಳ ನೀ. ಲೇ ಲೇ, ನಮ್ಮ ಮಂಗ ನನ್ನ ಮಗನೇ, ಹೇಳೋದನ್ನ ಅರ್ಥ ಮಾಡ್ಕೊಳ್ಳು. ದೊಡ್ಡರು ಯಾಕಾಗಿ ಹೇಳ್ತಾರೆ? ಹಾಂ, ಹಂಗ ಏನಾದರೂ ಗೌಡ್ರು ಮನಸ್ಸು ಮಾಡಿದಿದ್ರೆ ನಿನ್ನ ಪೊಲೀಸ್ ಸ್ಟೇಷನಿಗೆ ಕಳ್ಸೋದು ಎಷ್ಟೊತ್ತೆಲ್ಲ ಬೇಕಾಯಿತು? ನಿಮ್ಮ ಮರ್ಯಾದೆ ತೆಗಿಯೋದು ಎಷ್ಟೊತ್ತು ಬೇಕಾಯಿತು? ಏ, ನಮ್ಮೂರು ಹುಡುಗ, ಓದ ಹುಡುಗ, ಅವನಿಗೆ ಅನುಕೂಲ ಮಾಡಬೇಕೆ ಹೊರ್ತು ನಾವು ಅನಾನುಕೂಲ ಮಾಡಬಾರ್ದು, ಹಾಂ, ಕೆಟ್ಟದ್ದು ಮಾಡಬಾರ್ದು ಅಂತಾನೆ ಅಂಗಡಿ ಮಂತಕ್ಕೆ ಪೊಲೀಸ್ನವ್ರನ್ನ ಕುಂಡ್ರಿಸಿ ನನ್ನ ಕಳಿಸೋರು ನಿಮ್ಮ ಅಂತ ಕರ್ಕೊಂಬೋಗು ಅಂತಾನೆ. ಅದು ಕಂಡ್ಲ ಗೌಡ್ರ ಗುಣ. ಹಾಂ, ಅವ್ರ ಮುಂದೆ ನೀನು ಇವೆಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ಹಾಕೈತೆ ಅಲ್ಲ. ಹೇಳಲ್ಲ, ಏನಾತ್ ಹೇಳಲ್ಲ, ಏನು ತಪ್ಪು ಮಾಡಿದ್ದೆ ಬೊಗಳರಪ್ಪನ? ಸಾ ಸಾ ಹೇಳ್ತಾನೆ ಸರ್, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಡ್ರಿ, ಹೇಳ್ತಾನೆ ಸರ್, ಎಲ್ಲ ಹೇಳ್ತಾನೆ ಇವಾಗ.
ಸರ್, ಎಲ್ಲ ಹೇಳ್ತೀನಿ ಸರ್. ಸರ್, ನಾನು ಕೋಮ್ಲನ್ನ PUCಯಿಂದ ಲವ್ ಮಾಡ್ತಾ ಇದ್ದೀನಿ ಸರ್. ಸುಮಾರು ಒಂದು 10-15 ಸಲ ನಾನು ಪ್ರಪೋಸ್ ಮಾಡಿದ್ದೀನಿ ಸರ್. ಪ್ರಪೋಸ್ ಮಾಡಿರೂ ಅವಳು ನನ್ನ ಒಪ್ಕೊಂತಾ ಇಲ್ಲ, ಅಕ್ಸೆಪ್ಟೇ ಮಾಡ್ತಿಲ್ಲ ಸರ್. ಅದಕ್ಕೆ ಮೊನ್ನೆ ಸಿಟ್ಟು ಬಂತು ನನಗೆ. ನೀನು ಏನಾದರೂ ನಾನು ಒಪ್ಕೊಳ್ಳಿಲ್ಲ ಅಂದರೆ ನಾನು ನಿನ್ನ ಹೆಸ್ರು ನನ್ನ ಹೆಸ್ರು ಊರು ತುಂಬ ಎಲ್ಲ ಬರೆದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಎದುರಿಸ್ಬಿಟ್ಟೆ ಸರ್. ಅದಕ್ಕೆ ಹುಡುಗಿ ಹೋಗ್ಬಿಟ್ಟು ಅವ್ರ ಮನೇಲಿ ಎಲ್ಲ ಹೇಳ್ಬಿಟ್ಟಿದ್ದೆ ಸರ್, ಅಷ್ಟೇ. ಒಂದು 2-3 ಸಲ ನಾನು ಹೇಳಿದ್ದೀನಿ ಸರ್. ಅಲ್ಗೂ ಕಿಡ್ನಾಪ್ ಮಾಡ್ತೀನಿ ಅಂತೆಲ್ಲ ಒಂದು 2 ಸಲ ಎದುರಿಸಿದ್ದೆ ಸರ್. ಸುಳ್ಳು ಯಾಕೆ ಹೇಳಬೇಕು, ನೀನು ಕರ್ಕೊಂಡೋಗಿ ಎಲ್ಲಾದರೂ ಧರ್ಮಸ್ಥಳದಾಗೋ ಎಲ್ಲಾದರೂ ಮದುವೆ ಆಗ್ಬಿಡ್ತೀನಿ ಅಂತ ಎಲ್ಲ ಎದುರಿಸಿದ್ದೆ ಸರ್. ಇಷ್ಟಾಗಿದೆ ಸರ್. ನಾನೇನು ಬೇರೆ ದೊಡ್ಡ ತಪ್ಪೇನು ಮಾಡಿಲ್ಲ ಸರ್, ಅಷ್ಟೇ. ಬಸ್ಸಲ್ಲಿ ಬರುವಾಗ ಸ್ವಲ್ಪ ಅದು ಇದು ನೋಡೋದು, ಗುರಾಯಿಸೋದು ಎಲ್ಲ ಮಾಡ್ತಿದ್ದೆ ಸರ್. ಇಷ್ಟೆಲ್ಲ ಮಾಡಿನೂ ನಾನೇನು ದೊಡ್ಡ ತಪ್ಪು ಮಾಡಿಲ್ಲ ಅಂತ ರಾಸ್ಕಲ್. ಹಾಂ, ಕಿಡ್ನಾಪ್ ಮಾಡ್ತೀನಿ ಅಂತ ಎದುರಿಸೋದು, ಕೊಲೆ ಬೆದರಿಕೆ ಹಾಕೋದು, ಹಾಂ, ಹುಡುಗಿಯನ್ನೆಲ್ಲ ಚುಡಾಯಿಸೋದು, ಇದೆಲ್ಲ ಸಣ್ಣ ತಪ್ಪ ನಿಮಗೆ? ಏನು ನಿಮ್ಗೇನು ಬೇರೆ ಕೆಲಸ ಇಲ್ವಾ ನಿಮಗೆ? ತಂದೆ ತಾಯಿ ಓದಕ್ಕೆ ಕಳಿಸಿದ್ರೆ ನೀವು ಈ ಥರ ಲವ್ ಮಾಡೋದು, ಮದುವೆ ಆಗೋದು ಮಾತಾಡ್ತೀರಾ ನೀವು? ಅದಕ್ಕೆ ಮೊದಲು ಓದ್ಬೇಕಣಪ್ಪ, ಓದಿ ಕೆಲಸ ತಗೋ, ಆಮೇಲೆ ನಿನ್ನ ಮದುವೆ ಮಕ್ಕಳು ಎಲ್ಲ. ಈಗಲೇ ಬಂದ್ಬಿಟ್ಟು ಇಲ್ಲಿ ಓದೋ ಟೈಮಲ್ಲೆಲ್ಲ ಲವ್ ಅಂತೆ ಲವ್. ಇನ್ನು ಮುಂದೆ ಹಾಂ ಆ ಹುಡುಗಿ ಸವಾಸಕ್ಕೇನಾದರೂ ಹೋದ್ರೆ ಗೊತ್ತಲ್ಲ, ಹಾಂ, ಮೊಣಕಾಲಿಂದ ಕೆಳಗಡೆ ಏನು ಇರಬಾರ್ದು ಪಾರ್ಟ್ಸ್, ಹಂಗೆ ಹೊಡೆದು ಬಿಡ್ತೀನಿ. ಪೊಲೀಸ್ ಸ್ಟೇಷನ್ನೇ ಕರ್ಕೊಂಡೋಗಿ ಜೈಲಿಗೆ ಹಾಕಿಸ್ತೀನಿ. ಹುಷಾರಾಗಿರ್ಬೇಕು ನೀನು. ಹಾಂ, ಇನ್ಮೇಲೆ ನಿನ್ನ ಕೆಲಸ ಏನು? ಮನೆಯಿಂದ ಕಾಲೇಜ್ಗೆ ಹೋಗೋದು, ಪಾಠ ಕೇಳೋದು, ಕಾಲೇಜಿಂದ ಮನೆಗೆ ಬರೋದು. ಅದು ಬಿಟ್ಟು ಹುಡುಗಿಯರು ಶೋಕಿ ಅದೆಲ್ಲ ಮಾಡೋದು ನನ್ನ ಕಿವಿಗೆ ಏನಾದರೂ ಬಿತ್ತು ನಾನು ಮಾತ್ರ ಸುಮ್ಮನಿರಲ್ಲ. ಏನೋ ನಿನ್ನ ಪರವಾಗಿ ಗೌಡ್ರು ಮಾತಾಡ್ತಾ ಇದ್ದಾರೆ, ಗೌಡ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಸಲ ನೀನು ಉಳ್ಕೊಂಡಿದ್ಯಾ, ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನಲ್ಲಿ ಕಂಬಿ ಎಣಿಸ್ತಿದ್ದೆ ನೀನು, ಗೊತ್ತಾ? ಇಲ್ಲ ಬಿಡಿ ಸಾ, ನಾನೆಲ್ಲ ಬುದ್ಧಿ ಹೇಳ್ತೀನಿ ಬಿಡಿ ಸಾ, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ, ಬುದ್ಧಿ ಹೇಳ್ತೀನಿ ಬಿಡಿ ಸಾ.
ಇಲ್ಲ ಗೌಡ್ರೆ, ಇವನೇ ಅಂತಲ್ಲ, ಈಗಿನ ಯೂತ್ಸ್ ಎಲ್ಲ, ಯುವಕರೆಲ್ಲ ಬರೀ ಇದೆ. ಮನೇಲಿ ತಂದೆ ತಾಯಿ ಕಷ್ಟಪಟ್ಟು ಕೂಲಿ ಮಾಡಿ, ಎಲ್ಲೋ ಸೆಕ್ಯೂರಿಟಿ ಕೆಲಸ ಮಾಡಿ, ಆ ಕೆಲಸ ಮಾಡಿ, ಈ ಕೆಲಸ ಮಾಡಿ, ಮೂಟೆ ಹೊರಕ್ಕೆ ಹೋಗಿ ಮಕ್ಕಳಿಗೆ ಫೀಸ್ ತುಂಬಿ ಸ್ಕೂಲ್ಗೂ ಕಾಲೇಜಿಗೂ ಕಳಿಸಿದ್ರೆ, ಈ ನನ್ನ ಮಕ್ಕಳೆಲ್ಲನ ಈ ಥರ ಲವ್ ಅಂತೆ, ಶೋಕಿ ಅಂತೆ, ಬೀಡಿ, ಸಿಗರೇಟು, ಗಾಂಜಾ, ಗುಟ್ಕಾ, ಎಣ್ಣೆ, ಈ ಥರ ಎಲ್ಲ ಬರೀ ಕಿತ್ತೋಗಿರೋ ಶೋಕಿಗಳಿಗೆ ದುಡ್ಡು ಖರ್ಚು ಮಾಡಿಕೊಂಡು ತಂದೆ ತಾಯಿ ರಕ್ತ ಬಸಿತಿದ್ದಾರೆ ಗೌಡ್ರೆ. ಇದನ್ನೆಲ್ಲ ಕೇಳಿದಾಗ ಮೈಯಾಗಳು ರಕ್ತ ಎಲ್ಲ ಕುದೀತೈತೆ ಗೌಡ್ರೆ ನನಗೆ. ಹಾಂ, ಏನು ಈ ವಯಸ್ಸಿಗೆಲ್ಲ ಈ ಥರ ಮಾಡ್ತಾ ಕೂತ್ಕೊಂಡ್ರೆ ಇವ್ರ ಜೀವನ ಸಾಗ್ಸೋದು ಹೆಂಗೆ? ಅಲ್ಲ, ಲವ್ ಮಾಡೋದು ತಪ್ಪೇನಲ್ಲ ಗೌಡ್ರೆ, ಆದರೆ ಯಾವ ಟೈಮಲ್ಲಿ ಏನು ಮಾಡಬೇಕು, ಜವಾಬ್ದಾರಿ ಬೇಕಲ್ವ ಜೀವನದಲ್ಲಿ? ಹಾಂ, ಏನು ಜವಾಬ್ದಾರಿ ಅವ್ನಿಗೇನಾದರೂ ಗೊತ್ತಾ ಈಗ? ಸುಮ್ಮನೆ ಶೋಕಿ ಕ್ರಶ್ಗಳು ಅಷ್ಟೇ ಗೌಡ್ರೆ, ಇವೆಲ್ಲ ಕ್ರಶ್ ಅಷ್ಟೇ. ಹಾಂ, ಅವೆಲ್ಲ ಆಸೆಗಳು ಬರ್ತವೆ, ಅದನ್ನೆಲ್ಲ ನಿಭಾಯಿಸ್ಕೊಂಡು ಓದಬೇಕು. ಓದಿ ಒಂದು ಒಳ್ಳೆ ಕೆಲಸ ತಗೊಂಡು ಆಮೇಲೆ ಲವ್ ಮಾಡಲಿ ಜವಾಬ್ದಾರಿ ಬಂದಾಗ. ಹಾಂ, ಕೇಳಿಸ್ಕೊಂಡೆನ್ಲಾ ಲೇ ಶೇಖರ, ನಮ್ಮ ಪೊಲೀಸ್ನವ್ರ ಮಾತು ಕೇಳಿಸ್ಕೊಂಡೆನ್ಲ? ಹಾಂ, ಆ ಪೊಲೀಸ್ನವ್ರು ಹೇಳ್ತಾ ಇದ್ರೆ ನನಗೆ ಕಿವಿ ಇನ್ನೊಂದಷ್ಟು ಕೇಳಬೇಕಪ್ಪ, ಇನ್ನೊಂದಷ್ಟು ಕೇಳಬೇಕಪ್ಪ ವಿಚಾರಗಳನ್ನ ಹೊರತಾಗಿ ಅನಿಸ್ತೈತಿ. ಅಂತ ಒಳ್ಳೆ ಪೊಲೀಸ್ನರು ಇವರು. ಹಾಂ, ನಾಗರಾಜಪ್ಪರು ಅಂದರೆ ಅಂಥ ಒಳ್ಳೆ ಪೊಲೀಸ್ನವರು ನೋಡು. ಅಂಥ ಪುಣ್ಯಾತ್ಮ ಇರೋದ್ರಿಂದ ನೀನು ಉಳ್ಕೊಂಡಿದ್ಯಾ ಇವತ್ತು. ಬೇರೆ ಯಾರ ಪೊಲೀಸ್ನರಾಗಿದ್ರೆ, ಸಿಟ್ಟು ಬರೋ ಪೊಲೀಸ್ನರಾಗಿದ್ರೆ ಇಷ್ಟೊತ್ತಿಗೆ ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಬಿ ಎಣಿಸ್ಬೇಕಾಯ್ತು ಕಣೋ. ಹೋಗ್ಲಿ ಪಾಪ ನಮ್ಮೂರು ಹುಡುಗ ಅಂತ ಹೇಳ್ಬಿಟ್ಟು ತಡೆದಿದ್ದೀನಿ ನಾನೇನ. ಬೇಡ ಸಾ, ಬೇಡ ಸಾ, ದುಡ್ಕೋದು ಬೇಡ, ಇದೊಂದ್ಸರಿ ತಡೀರಿ ಸಾ, ತಡೀರಿ ಸಾ, ಪಾಪ ಅವ್ನು ಭಾಳ ಹಾಳಾಗ್ಬಿಡ್ತೈತೆ, ಬೇಡ ಸಾ ಅಂತ ನಾನೇ ತಡೆದಿದ್ದೀನಿ. ಅರ್ಥ ಆಯ್ತಾ? ಇನ್ನೊಂದು ಸಲಿ ನೀನೇನಾದ್ರೂ ಈ ಥರ ಹುಡುಗಿಯರ ಸವಾಸಕ್ಕೆ ಹೋಗೋದು, ಹಾಂ, ಗಲಾಟೆ ಮಾಡ್ಕೊಳ್ಳೋದು, ಶೋಕಿ ಮಾಡ್ಕೊಳ್ಳೋದು, ಇವೆಲ್ಲ ನನ್ನ ಕಿವಿಗೆ ಏನಾದರೂ ಬಿತ್ತು ಅಂದರೆ, ಈಗಲೇ ನಿಮ್ಮ ಅಪ್ಪನಿಗೂ ಹೇಳಲ್ಲ ಕಣ, ನಾನೇ ಹೋಗಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟು ನಾನೇ ಜೈಲ್ಗೆ ಹಾಕಿಸ್ತೀನಿ. ಇದಂತೂ ಸತ್ಯ. ಹಾಂ. ಇಲ್ಲ ಗೌಡ್ರೆ, ಆ ಥರ ಏನೂ ಮಾಡಲ್ಲ ಗೌಡ್ರೆ. Sorry, I am really very sorry sir, I am sorry sir. Next time ಈ ಥರ ಮಾಡಲ್ಲ ನಾನು. ಸೀನಪ್ಪಣ್ಣ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡು, ಇನ್ನೊಂದ್ಸಲ ಈ ಥರ ಮಾಡಲ್ಲ. ಏನೋ ತಿಳಿದು ತಪ್ಪಾಗ್ಬಿಟ್ಟೈತೆ, ಈಗ ನನಗೆಲ್ಲ ಬುದ್ಧಿ ಬಂದಿದೆ. ಪೊಲೀಸ್ನವ್ರು ಹೇಳಿರೋದ್ರಿಂದ, ನೀವು ಹೇಳಿರೋದ್ರಿಂದ ಎಲ್ಲ ಬುದ್ಧಿ ಬಂದಿದೆ. ದಯವಿಟ್ಟು ಕ್ಷಮಿಸ್ಬಿಡಿ ಸರ್. ತುಂಬ thank you sir, ಇದೊಂದ್ಸಲಿ ನನ್ನ ಫರ್ಗಿವ್ ಮಾಡಿದ್ದಕ್ಕೆ. Thank you sir. Sir, ನೀವಿನ್ನು ಹೊರಡ್ಬೋದು sir. Thank you sir, thank you so much. ನಮ್ಮೂರ್ಗಾನ ಬಂದು, ಹಾಂ, ಏನೋ ಹುಡುಗರು ಮಾಡೋ ಸಣ್ಣ ಪುಟ್ಟ ತಪ್ಪುಗಳನ್ನೆಲ್ಲ ಕ್ಷಮಿಸಿ ಬುದ್ಧಿವಾದ ಹೇಳ್ತೀರಲ್ಲ sir, thank you so much. ಇಲ್ಲ, ನಾನೊಂದು ಸ್ವಲ್ಪ ಈ ನನ್ನ ಮಗು ಕ್ಲಾಸ್ ತಗೋಬೇಕು, ನೀವು ಹೊರಡಿ, ನಾನು ಆಮೇಲೆ ಕ್ಲಾಸ್ ತಗೊಂತೀನಿ. ಆಯಿತು ಗೌಡ್ರೆ, ನಾನು ಬರ್ತೀನಿ ಗೌಡ್ರೆ. ಸೀನಪ್ಪ, ಬೋರಾಜ ಎಲ್ಲ ಬರ್ತೀನಿ ನಾನು.